KRS ಜಲಾಶಯದಿಂದ ನಿನ್ನೆ 1,72,000 ಕ್ಯೂಸೆಕ್ಕು ಅಧಿಕ ನೀರನ್ನು ಕಾವೇರಿ ನದಿಗೆ ಬಿಡಲಾಗಿತ್ತು. ಕಾವೇರಿ ನದಿ ಪಾತ್ರದಲ್ಲಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. wellesley ಸೇತುವೆ ಬಳಿ ರಸ್ತೆಗಳು ಕೊಚ್ಕೊಂಡೋಗಿದೆ, ತಡೆಗೋಡೆಗಳೆಲ್ಲವೂ ಕೂಡ ನೀರು ಪಾಲಾಗಿರ್ತಕ್ಕಂಥದ್ದು. ಸದ್ಯ ನಾನೀಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಐತಿಹಾಸಿಕ wellesley ಸೇತುವೆಯ ದೃಶ್ಯಾವಳಿಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಿನ್ನೆ 1,72,000 ಕ್ಯೂಸೆಕ್ ನೀರನ್ನ ಕಾವೇರಿ ನದಿಗೆ ಬಿಡಲಾಗಿತ್ತು. ಆದರೆ ಈಗ 1 ಲಕ್ಷಕ್ಕೆ ಹೊರಹರಿವನ್ನು ಇಳಿಕೆ ಮಾಡಿರೋ ಕಾರಣದಿಂದಾಗಿ ಸೇತುವೆಯ ಅಂಚಿಗೆ ನೀರು ಹರಿತಾ ಇದೆ. ಆದರೆ ನಿನ್ನೆ 1,72,000 ಕ್ಯೂಸೆಕ್ ನೀರು ಕಾವೇರಿ ನದಿಯಲ್ಲಿ ಹರಿತಿದ್ದ ಕಾರಣವಾಗಿ ನಿನ್ನೆ ರಾತ್ರಿ ಈ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯನ್ನು ಕಂಡಿತ್ತು. ಸೇತುವೆಯ ಮೇಲ್ಭಾಗದ ರಸ್ತೆಗೂ ಕೂಡ ನೀರು ನುಗ್ಗಿತ್ತು. ಈ ರಸ್ತೆಯಲ್ಲೂ ಕೂಡ ಯಾರು ಓಡಾಡತಕ್ಕಂಥ ಪರಿಸ್ಥಿತಿ ಇತ್ತು. ಈ ರಸ್ತೆ ತುಂಬೆಲ್ಲ ನೀರುಗಳು ಕೂಡ ಸಂಗ್ರಹ ಆಗಿತ್ತು. ಆದರೆ ಏನ್ ನಿನ್ನೆ ರಾತ್ರಿ ಏನು ಆ ನೀರಿನ ರಭಸ ಹೆಚ್ಚಾಗಿತ್ತು. ಈ wellesley ಸೇತುವೆ ಬಳಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಏನ್ ಕಾವೇರಿ ನದಿಯ ನೀರಿನ ರಭಸ ಏನಿತ್ತು, ಸದ್ಯ ಕಾವೇರಿ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ನಿನ್ನೆ KRS ನಿಂದ ಹೊರಹರಿವು ಜಾಸ್ತಿ ಇದ್ದ ಕಾರಣಕ್ಕಾಗಿ ಆ ನದಿಯ ರಭಸ ಮತ್ತಷ್ಟು ಜಾಸ್ತಿ ಆಗಿತ್ತು. wellesley ಸೇತುವೆಯ ಪಕ್ಕದ ರಸ್ತೆಗೂ ಕೂಡ ನೀರು ನುಗ್ಗಿ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಅಂದ್ರೆ wellesley ಸೇತುವೆಯ ಪಕ್ಕದ ಡಾಂಬ ರಸ್ತೆ ಸಂಪೂರ್ಣವಾಗಿ ಕಿತ್ತು ಬಂದಿದೆ. ಇನ್ನು wellesley ಸೇತುವೆಯ ಪಕ್ಕದಲ್ಲಿ ತಡೆಗೋಡೆಗಳನ್ನು ಕೂಡ ನಿರ್ಮಾಣ ಮಾಡಲಾಗಿತ್ತು. ಈಗ ಆ ತಡೆಗೋಡೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಇದೀಗ ನೀರಿನಲ್ಲಿ ಕೊಚ್ಚಿ ಹೋಗಿರ್ತಕ್ಕಂಥದ್ದು. ಅಂದ್ರೆ ತಡೆಗೋಡೆಯ ದಿಂಡುಗಳೆಲ್ಲವೂ ಕೂಡ ರಸ್ತೆಗೆ ಬಂದು ಬಿದ್ದಿದೆ. ತಡೆಗೋಡೆ ಅಂದ್ರೆ ಸೇತುವೆಯ ಪಕ್ಕದಲ್ಲಿ ಬ್ಯಾರಿಕೇಡ್ಗಳನ್ನು ಕೂಡ ಹಾಕಲಾಗಿತ್ತು. ಅದೆಲ್ಲವೂ ಕೂಡ ಈಗ ಸಂಪೂರ್ಣವಾಗಿ ಕಿತ್ಕೊಂಡು ಬಂದಿರತಕ್ಕಂಥದ್ದು. ಅಂದ್ರೆ ಈ ರಸ್ತೆಯನ್ನು ನೀವು ನೋಡ್ತಾ ಇದ್ದೀರಾ, ಹಿಂದೆ ಆ ಸೇತುವೆಯ ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿಯಾಗಿ ಬಳಸಲಾಗಿತ್ತು. ಯಾವಾಗ ನೂತನ ರಸ್ತೆ ಆಯಿತೋ ಈಗ ಕೇವಲ ಕೆಲ ಗ್ರಾಮಗಳಿಗಷ್ಟೇ ಈ ರಸ್ತೆಯನ್ನ ಬಳಸಲಾಗುತ್ತೆ. ಆದರೆ ಇದೀಗ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು, ಯಾರು ಓಡಾಡೋದಕ್ಕಾಗದಿರುವಂತಹ ಆ ಪರಿಸ್ಥಿತಿ ಈ ರಸ್ತೆಯಲ್ಲಿ ನಿರ್ಮಾಣ ಆಗಿದೆ. ಸಂಪೂರ್ಣವಾಗಿ ಡಾಂಬರ್ ಕಿತ್ತು ಬಂದಿದೆ, ಆ ಮಣ್ಣು ಕೂಡ ಕೊಚ್ಕೊಂಡು ಹೋಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ನಿನ್ನೆ ಏನು ಕಾವೇರಿ ನದಿಯಲ್ಲಿ ನೀರಿನ ರಭಸ ಹೆಚ್ಚಾಗಿತ್ತು. ಕಾವೇರಿ ನದಿ ಪಾತ್ರದಲ್ಲಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿತ್ತು. ಅದರಂತೆ wellesley ಸೇತುವೆಯ ಪಕ್ಕದ ರಸ್ತೆ ಕೂಡ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.